ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ನೀಡದ್ದಕ್ಕೆ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಬೇಸರ. ಹೌದು, ರಾಮ ಮಂದಿರ ಉದ್ಘಾಟನೆಗೆ ಸಿಎಂ ಸಚಿವರಿಗೆ ಆಹ್ವಾನ ನೀಡದ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ ಲಕ್ಷ್ಮಣ್ ಸವದಿ. ರಾಮ ಮಂದಿರ ನಿರ್ಮಾಣಕ್ಕೆ ಕಾರಣರಾದ ಅಡ್ವಾಣಿಯವರಿಗೆ ಉದ್ಘಾಟನೆಗೆ ಆಹ್ವಾನವನ್ನ ನೀಡಿಲ್ಲ. ಅವರು ಬರಬಾರದು ಅಂದ್ರೆ ಬಿಜೆಪಿಯವರಿಗೆ ನೈತಿಕತೆಯಲ್ಲಿದೆ. ಇನ್ನು ನಾವು ಯಾವ ಲೆಕ್ಕ ಅಂತ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರಶ್ನಿಸಿದ್ದಾರೆ. ಬಿಜೆಪಿಯವರು ಭಾವನಾತ್ಮಕ ವಿಚಾರಗಳನ್ನ ಮುಂದಿಟ್ಕೊಂಡು ಅದಕ್ಕೆ ಬಣ್ಣ ಕಟ್ಟಿ ರಾಜಕೀಯ ಮಾಡ್ತಾರೆ. ರಾಮ ಮಂದಿರ ಆಗೋಕೆ ಅಡ್ವಾಣಿಯವರೇ ಕಾರಣ. ಬಿಜೆಪಿಯವರು ಮೊದಲು ಹಿಂದೂ, ಅಧಿಕಾರ ಬಂದ ಮೇಲೆ ನಾವು ಮುಂದು, ನೀವು ಹಿಂದೆ ಅಂತಾರೆ. ಅಡ್ವಾಣಿಯವರನ್ನೇ ಬರಬೇಡಿ ಅಂದ್ರೆ ಸಿಎಂ ಸಿದ್ದರಾಮಯ್ಯಗೆ ಆಹ್ವಾನ ಕೊಡದೇ ಇರುವ ವಿಚಾರ ದೊಡ್ಡದೇನಲ್ಲ. ರಾಮ ಮಂದಿರಕ್ಕೆ ಹಣ ಸಂಗ್ರಹ ಮಾಡುವಾಗ ನಾವೆಲ್ಲರೂ ನೆನಪಾದ್ವಿ. ರಾಮ ಮಂದಿರ ರೆಡಿಯಾದ್ಮೇಲೆ ಯಾರ ನೆನಪು ಕೂಡ ಬಿಜೆಪಿಯವರಿಗೆ ಬರೋದಿಲ್ಲ. ನಾನು ಕೂಡ ರಾಮ ಮಂದಿರ ನಿರ್ಮಾಣಕ್ಕೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಸ್ಥಳೀಯ rss ನಾಯಕರು ಹಣ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದಾರೆ. ಆದರೆ ಈಗ ಯಾವುದಕ್ಕೂ ನಮಗೆ ಆಹ್ವಾನ ನೀಡಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.